ಎಲ್ಲರನ್ನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಈ ಬೆಂಗಳೂರಲ್ಲಿ ಅಧಿವೇಶನ ನಡೆದಾಗ ಮಾನ್ಯ ಸಭಾಧ್ಯಕ್ಷರು ಈ ಸದನದಲ್ಲಿ ಶಾಸಕರುಗಳ ಹಾಜರಾತಿ ಹೆಚ್ಚು ಮಾಡುವ ಸಲುವಾಗಿ ಅಂಥೇಳಿ ಅವ್ರಿಗೆಲ್ಲೇ ವಿಧಾನಸೌಧದಲ್ಲೇ ಊಟ ಉಪಹಾರವನ್ನು ಸರ್ಕಾರದಿಂದ ಕೊಡುವಂಥ ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದಾರೆ. ಆದರೆ ಇದು ಕಾನೂನು ಬಾಹಿರ ಮತ್ತು ನಿಯಮ ಬಾಹಿರ ಅಂತ ನಾನು ಹೇಳಿ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಏನು ಹೇಳ್ತಾರಪ್ಪ ಅಂದ್ರೆ, ವಿಧಾನಸಭೆಯಿಂದ ಒಂದು ಮಾಹಿತಿ ಹಕ್ಕಿನಿಂದ ಮಾಹಿತಿ ತರ್ಸ್ಕೊಂಡೈತಿ. ಅಲ್ಲಿ ಅವ್ರು ಹೇಳ್ತಾರೆ, ವಿಧಾನಸಭೆಯ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಕಾರ್ಯಕಲಾಪದಲ್ಲಿ ಭಾಗವಹಿಸುವ ಮಾನ್ಯ ಸದಸ್ಯರುಗಳಿಗೆ ಸರ್ಕಾರದಿಂದಲೇ ಉಚಿತವಾಗಿ ಟೀ, ಕಾಫಿ, ತಂಪು ಪಾನೀಯ, ಊಟ ಉಪಹಾರಗಳನ್ನು ನೀಡಲು ನಿಯಮಾವಳಿಗಳಲ್ಲಿ ಅವಕಾಶ ಇಲ್ಲ ಅಂತೇಳಿ ವಿಧಾನಸಭೆ ಕಾರ್ಯದರ್ಶಿ ಅವರ ಆಫೀಸ್ ಹೇಳ್ತೈತಿ. ಒಂದು ಕಡೆ ಮಾನ್ಯ ಸಭಾಧ್ಯಕ್ಷರು ಊಟ ಕೊಟ್ಟಿದ್ದಾರೆ. ಈಗ ನನ್ನ ಹತ್ತಿರ ಜುಲೈ 2024ರ ಜುಲೈ ತಿಂಗಳಲ್ಲಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ಏನು ಬೆಂಗಳೂರಲ್ಲಿ ಅಧಿವೇಶನ ಆಯಿತು, ಮಾರ್ಚ್ ತಿಂಗಳ ಮಾಹಿತಿ ಇಲ್ಲ, ನಂತರದಿಲ್ಲ, ಈ ಎರಡರದ ನಂಗೆ ಮಾಹಿತಿ ನನಗೆ ಸಿಕ್ಕಿದೆ. ಈ ಎರಡು ತಿಂಗಳುಗಳಲ್ಲಿ ನಡೆದಂಥ ಅಧಿವೇಶನದಲ್ಲಿ ಮಾನ್ಯ ಶಾಸಕರುಗಳಿಗೇನು ಊಟ ಕೊಟ್ಟರು, ಊಟಕ್ಕಾಗಿ 35,33,000 ರೂಪಾಯಿ ವೆಚ್ಚ ಆಗೈತಿ. ಇದು ಸಾರ್ವಜನಿಕರ ತೆರಿಗೆ ಹಣ. ಅದಕ್ಕೆ ನಮ್ಮದೇನಪ್ಪ ನಿಯಮಾವಳಿಗಳಲ್ಲಿ ಅವಕಾಶ ಇಲ್ಲ, ನೀವು ಅದನ್ನು ಹಾಜರಿ ಹೆಚ್ಚು ಮಾಡೋಕೆ ಊಟ ಕೊಡ್ತೀವಿ ಅಂತೀರಿ, ಇದು ಸಾರ್ವಜನಿಕರ ತೆರಿಗೆ ಹಣ. ಅದಕ್ಕೆ ಇದು ಈ ಹಣವನ್ನು ಮಾನ್ಯ ಸಭಾಧ್ಯಕ್ಷರ ಕಡೆಯಿಂದ ವಸೂಲಿ ಮಾಡ್ಬೇಕು ಸರ್ಕಾರ. ಆ ವಸೂಲಿ ಮಾಡದೇ ಇದ್ದಲ್ಲೇ ನಾವು ಮುಂದೆ ಒಂದು ಕಾನೂನಾತ್ಮಕ ಹೋರಾಟ ಮಾಡ್ತಾನೆ ಅಂತ ಹೇಳ್ತಾರೆ. ಈಗಾಗಲೇ ಈ ಊಟದ ಬಿಲ್ಗಳು ಮತ್ತು ಅವರ TID ಪಡ್ಕೊಂಡಿದ್ದ ಬಗ್ಗೆ ಎಲ್ಲ ದಾಖಲಾತಿಗಳನ್ನು ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಕಾನೂನು ಸಚಿವರು, ಅದಲ್ಲದೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ನಾ ಕಳಿಸಿಕೊಟ್ಟಿದ್ದೀನಿ. ಕಳಿಸಿಕೊಟ್ಟಪ್ಪ ನಮ್ಮದೇನು ಬೇಡಿಕೆ ಅಂದ್ರೆ, ಸದನದಲ್ಲಿ ಹಾಜರಾತಿ ಹೆಚ್ಚು ಮಾಡೋ ಸಂಬಂಧ ಊಟ ಕೊಡ್ತೀವಿ ಅಂತ ಹೇಳ್ತೀರಿ, ಆದರೆ ಕಠಿಣ ನಿಯಮ ತೊಗೊಂಬರ್ರಿ. ಯಾವ ಶಾಸಕರು ಇವತ್ತು ಅವ್ರ ವೇತನ ಭತ್ಯೆಗಳನ್ನ ತೊಗೋತಾರೆ, ಒಂದು ದಿನಕ್ಕೆ 2,500 ರೂಪಾಯಿ ಸಿಟ್ಟಿಂಗ್ ಭತ್ತ ಆಯ್ತು ಅವ್ರಿಗೆ. ಆ ವೇತನ ಭತ್ಯೆಗಳನ್ನ ತೆಗೆದುಕೊಳ್ಳುವಂಥ ಶಾಸಕರು ಜವಾಬ್ದಾರಿಯಿಂದ ಸದನದಲ್ಲಿ ಕುಳಿತ ಈ ರಾಜ್ಯದ ಸಮಸ್ಯೆಗಳ ಬಗ್ಗೆ ಗಂಭೀರ ಚಿಂತನೆ ಮಾಡಬೇಕು. ಅದು ಬಿಟ್ಟು ಅವರು ತಪ್ಪಿಸ ಅವರ ಹಾಜರಾತಿ ಹೆಚ್ಚು ಮಾಡೋಕೆ ನೀವು ಊಟ ಕೊಡ್ತೀವಿ ಅನ್ನೋದು ಇದು ಭಾಳ ತಪ್ಪು ಕಾನೂನಿನಲ್ಲಿ. ಅದಕ್ಕೆ ಇವತ್ತು ಮಾನ್ಯ ಸಭಾಧ್ಯಕ್ಷರಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಈ ರೀತಿ ಊಟ ಅದು ಕೊಟ್ಟರೆ ಇದು ಶಾಲಾ ಮಕ್ಕಳಿಗೆ ಬಿಸಿ ಊಟ ಕೊಟ್ಟಂಗೆ ಆಕೈತೆ ಅಂತ. ಅದಕ್ಕೆ ದಯವಿಟ್ಟು ಈ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಅವ್ರಿಗೆ ಊಟ ಕೊಡಬೇಡ್ರಿ. ನೀವೇನು ಮಾಡ್ರಿ ಅಂದ್ರೆ, ಯಾವ ಶಾಸಕರು ಸದನದ ಕಾರ್ಯಕಲಾಪಗಳಲ್ಲಿ ಭಾಗವಹಿಸುವುದಿಲ್ಲೋ ಕಡ್ಡಾಯವಾಗಿ ಅಂಥವ್ರಿಗೆ ವೇತನ ಭತ್ಯೆಗಳನ್ನು ಕೊಡಲಾಗುವುದಿಲ್ಲ ಅಂತ ಒಂದು ಆದೇಶ ಮಾಡಬೇಕು ಸರ್ಕಾರ. ಅಂದ್ರೆ ಅದು ಇದು ಈ ದುಡ್ಡು ಪೋಲಾಗೋದು ಉಳಿತೈತಿ. ಆದ್ದರಿಂದ ಈಗ ಅಲ್ಲೇನು ಮಾಡಿದಾರೆ, ಒಂದು ಊಟಕ್ಕೆ 600 ರೂಪಾಯಿ ಒಂದು ಊಟ ಬೆಂಗಳೂರಲ್ಲಿ, ಒಂದು ಊಟಕ್ಕೆ 600 ಮತ್ತು ಟೀ ಕಾಫಿಗೆ ಅದು ಉಪಹಾರಕ್ಕೆ 300 ರೂಪಾಯಿ ಬೆಂಗಳೂರಲ್ಲಿ ಒಂದು ಹೋಟೆಲ್ಗಳಲ್ಲಿ ಈ ಊಟ ಉಪಹಾರಕ್ಕೆ ಮಾಡಿದರು. ಆದ್ದರಿಂದ ಇದು ಕೂಡ ಇದರಲ್ಲೇ ಸಾಕಷ್ಟು ತೆರಿಗೆ ಹಣ ಪೋಲಾಗಿದೆ. ಆದ್ದರಿಂದ ಇನ್ನು ಮುಂದೆ ಕಠಿಣ ನಿಯಮ ಮಾಡದೇ ಇದ್ದಲ್ಲಿ ನಾವು ಕಾನೂನಾತ್ಮಕ ಹೋರಾಟ ಮಾಡ್ತೀವಿ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಮಾಧ್ಯಮ ಸ್ನೇಹಿತರೆ, ತಮಗೂ ಸಹಿತ ಗೊತ್ತಿದೆ, ಯಾರು ದಿನಬತ್ತೆಗಳನ್ನ ಪಡ್ಕೋತಾರೆ ಇವತ್ತು ಯಾವುದೇ ಅಧಿಕಾರಿಗಳಿರಲಿ ಶಾಸಕರುಗಳಿರಲಿ, ದಿನಬತ್ತೆ ಅಂದ್ರೆ ಅವ್ರಿಗೆ ದಿನ ಊಟ ಮಾಡೋ ಸಂಬಂಧ ದಿನಬತ್ತೆ ಇರ್ತೈತಿ, ಸಾರಿಗೆ ಭತ್ಯೆ, ಪ್ರಯಾಣ ಭತ್ಯೆ ತಗೋತಾರೋ. ಈ ದಿನಭತ್ಯೆ ಮತ್ತು ಎಲ್ಲ ಭತ್ಯೆಗಳನ್ನ ತೆಗೆದುಕೊಂಡ ಸರ್ಕಾರದ ತೆರಿಗೆ ಹಣದಲ್ಲಿ ಊಟ ಕೊಡೋದು ಎಷ್ಟು ಸಮಂಜಸ? ಇದು ಸಂವಿಧಾನದ ಆಶಯದ ವಿರುದ್ಧವಾಗಿದೆ. ಆದ್ದರಿಂದ ಇನ್ನು ಮುಂದೆ ಬೆಳಗಾವಿ ಅಧಿವೇಶನ ಅಂತೂ ಕೇಳಿ ನಾವು ಇಲ್ಲಿಯೂ ಕೊಡಲಿಕ್ಕೆ ಅವಕಾಶ ಇಲ್ಲ. 2 ದಿವಸದಲ್ಲಿ ಅದು ಬರ್ತದೆ. ಅದರಲ್ಲಿ ಸ್ಪಷ್ಟವಾಗಿ ಕೇಳಿದ್ವಿ ನಾವು, ಬೆಳಗಾವಿ ಅಧಿವೇಶನ ನಡೆಸೋ ಸಮಯದಲ್ಲಿ ಅಲ್ಲೇನು TA DA ತಗೋತಾರೆ ಅವ್ರಿಗೆ ಊಟ ಉಪಹಾರ ಕೊಡೋಕೆ ಅವಕಾಶ ಐತೆ ಅಂತ ಕೇಳಿದ್ವಿ. ಅಲ್ಲಿಯೂ ಇಲ್ಲಂತ ಬರ್ತದೆ. ಅದು ಜಿಲ್ಲಾಧಿಕಾರಿನ ಕೇಳಿದ್ರೆ ಈಗ ಅವರ ಆ ಅಸೆಂಬ್ಲಿ ಸೆಕ್ರೆಟರಿ ಕಡೆ ಹಾಕಾಕ್ತಾರೆ. ಮೊನ್ನಿನ ದಿವಸ ನಾವು ಜಿಲ್ಲಾಧಿಕಾರಿಗಳಿಗೆ ಭೇಟಿ ಆದಾಗ ಅವ್ರು ಹೇಳಿದ್ರು, ಇದನ್ನೆಲ್ಲ ನಿಮ್ಮ ಅರ್ಜಿಗಳು ಅಲ್ಲೇ ವರ್ಗಾವಣೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ದರಿಂದ ಟೋಟಲ್ ಆಗಿ ಈ ದುಂದು ವೆಚ್ಚಕ್ಕೆ ಕಡಿವಾಣ ಹಾಕಬೇಕು ಮತ್ತು ಸದನದಲ್ಲಿ ಶಾಸಕರ ಹಾಜರಾತಿಯ ಸಂಬಂಧ ಒಂದು ನಿಯಮವನ್ನು ಕಡ್ಡಾಯವಾಗಿ ಹಾಜರಾಗುವಂತೆ ಒಂದು ನಿಯಮವನ್ನು ರೂಪಿಸಬೇಕಂತೇಳಿ ನಾನು ರಾಜ್ಯದ ಸಾರ್ವಜನಿಕರ ಪರವಾಗಿ ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಕಾನೂನು ಸಚಿವರಲ್ಲಿ, ಮಾನ್ಯ ಸಭಾಧ್ಯಕ್ಷರಲ್ಲಿ ವಿನಂತಿಸ್ತಾ ಇದ್ದೀನಿ.
ಸರಿ, ಬೆಂಗಳೂರಾಗ ಕೊಟ್ಟಿರೋದು, ಬೆಳಗಾವಿ ಅಧಿವೇಶನ.
ಇದು ಬೆಂಗಳೂರಾಗಿಂದ ಇದೆ. ಈಗ ಕೊಟ್ಟಿದ್ದು ನಾನು ಬೆಂಗಳೂರದು, ಬೆಳಗಾವದಲ್ಲಿ ಕೊಡಬಾರ್ದಂತೈತಿ. ಅದು ದಾಖಲೆ ನನಗೆ ಬರಬೇಕಾಗೈತಿ ಈಗ. ಯಾಕಂದ್ರೆ ಅಲ್ಲಿ ಕ್ಲಿಯರ್ ಐತ್ರಿ, ಯಾರು ದಿನಬತ್ತೆಗಳನ್ನ ಪಡಿತಾರೋ ಅವ್ರಿಗೆ ಊಟ ಕೊಡಲಿಕ್ಕೆ ಅವಕಾಶ ಇಲ್ಲ. ಅದನ್ನು ಇಲ್ಲಿ ಮಾಹಿತಿ ಹಕ್ಕಿನಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಕೇಳ್ರೆ, ಇದಿಲ್ರಿ ನಮಗೆಲ್ಲ ಭಾಳ ಪ್ರಾಬ್ಲಮ್ ಆಕೈತೆ, ನಾವು ಅಲ್ಲೇ ಬರೀತಂದ್ರು. ಹಂಗಾರೆ ಊಟ ಕೊಡಕ್ಕೆ ನಿಮ್ಗೆ ಯಾರೇ ಆರ್ಡ್ರ್ ಮಾಡಿಲ್ಲ ಅಂತ ಕೇಳಿ, ಆರ್ಡ್ರು ಮಾಡಿಲ್ಲ. ಅದಲ್ಲದೆ ಬೆಳಗಾವಿ ಅಧಿವೇಶನ ತಮಗೆಲ್ಲ ಗೊತ್ತಿರಲಿ, ಇಲ್ಲಿ ಲೈಸಲ್ ಆಫೀಸರ್ಸ್ ಹಾಕ್ತಾರೆ ಅವರು. ಏನಪ್ಪ ಅಂದ್ರೆ ಯಾರೋ ಸಚಿವರು ಬಂದ್ರೆ ಅವ್ರ ಹಿಂಬಾಲ ತಹಸೀಲ್ದಾರ್ ಕ್ರೇಡರು, ಅಸಿಸ್ಟೆಂಟ್ ಕಮಿಷನರ್ ಕ್ರೇಡರ್ದವ್ರು ನೇಮಕ ಮಾಡ್ತಾರೆ. ಇದೇ ಸರ್ಕಾರ ಏನು ಹೇಳ್ತದಪ್ಪ ಅಂದ್ರೆ ಅಧಿವೇಶನ ನಡೆಸೋ ಸಮಯದಲ್ಲಿ ಎಲ್ಲ ಅಧಿಕಾರಿಗಳು ಕಚೇರಿ ಕೇಂದ್ರ ಸ್ಥಾನದಲ್ಲಿದ್ದ ಕೆಲಸ ನಿರ್ವಹಿಸ್ಬೇಕಂತ ಇದೇ ಸರ್ಕಾರ ಹೇಳ್ತದೆ. ಈ ಬೆಳಗಾವಿ ಜಿಲ್ಲೆಯಲ್ಲಿ ಏನಾಗ್ತೈತಿ, ಬಂದವ್ರ ಹಿಂಬಾಲ ನಾಲ್ಕು ನಾಲ್ಕು ಮಂದಿನ ಬೆನ್ನು ಹಚ್ಚಿಬಿಟ್ರೆ ಆ ತಹಸೀಲ್ದಾರ್ ಕೆಲಸ ಮಾಡವ್ರೆ. ಅದನ್ನು ನಾನು ಮಾಹಿತಿ ಹಕ್ಕಿನಲ್ಲಿ ಕೇಳಿದ್ದೀನಿ. ಈ ರೀತಿ ಅವ್ರಿಗೆ ಸಂಪರ್ಕ ಅಧಿಕಾರಿಗಳನ್ನ ಹಾಕಲಿಕ್ಕೆ ನಿಯಮಾವಳಿಗಳಲ್ಲಿ ಅವಕಾಶ ಇದ್ರೆ ಕೊಡೋದು ಕೇಳೈತಿ. ಅದಕ್ಕೂ ಅವ್ರೇನೋ ಉತ್ತರ ಕೊಟ್ಟಿಲ್ಲ. ಅವು ಬಂದಂತ ಅದ್ರ ಬಗ್ಗೆ ನಾನು ಮುಂದಿನ ಹೋರಾಟ ಮಾಡ್ತಾನೆ ತಮ್ಗೆ ದಯವಿಟ್ಟು ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಇದು ಮಾತ್ರ ಬೆಂಗಳೂರಲ್ಲಿಯೂ ಜುಲೈ ಮತ್ತು ಫೆಬ್ರವರಿ 2024ರದಷ್ಟೇ ಈ ಊಟದ ಬಿಲ್ ಅದು ನಮ್ಗೆ ಸಿಕ್ಕಿದಾವು. ಉಳ್ಕ ದಿನ ಬಂದ ನಂತರ ಅದೆಷ್ಟು ಅಮೌಂಟ್ ಆಗುತ್ತೆ ಅದೆಲ್ಲ. ಅದಲ್ಲದೆ ಮತ್ತೊಂದು ವಿಷಯ ಅಂತ ತಮಗೆ ಹೇಳಿಕ್ಕೆ ಬಯಸ್ತೀನಿ. ಲೋಕಸಭೆಯಲ್ಲಾಗಲಿ ರಾಜ್ಯಸಭೆಯಲ್ಲಿ ಆಗಲಿ, ಇವತ್ತೇ ದಿಲ್ಲಿನಲ್ಲಿ ಲೋಕಸಭೆ ರಾಜ್ಯಸಭೆ ಆಗಿರ್ಬೋದು ಅಥವಾ ದೇಶದ ಯಾವುದೇ ರಾಜ್ಯಗಳ ವಿಧಾನಸಭೆ ವಿಧಾನ ಪರಿಷತ್ಗಳಲ್ಲಿ ಅಧಿವೇಶನ ಸಮಯದಲ್ಲಿ ಊಟ ಕೊಡೋ ಪದ್ಧತಿ ಇಲ್ಲೇ ಇಲ್ಲ. ಇದು ಕರ್ನಾಟಕದಲ್ಲೇ ಮಾಡಿದ್ದಾರೆ. ಅದ್ರಾಗ ಎದ್ರ ಸಂಬಂಧ ಮಾಡಿದಾರೆ ಗೊತ್ತಿಲ್ಲ ನಮ್ಗೆ. ಅದರಲ್ಲೇ ಸಭಾಧ್ಯಕ್ಷರದು ಏನೋ ಕೈವಾಡ ಇರ್ಬೇಕಂತ ಅನ್ನಿಸ್ತದೆ. ಈಗ ನಾವು 4 ಮಂದಿ ಚಹಾ ಕೊಡೋದು ಬಂದ್ವಿ, ಹೋಗಿ ಅಲ್ಲಿ ಬರೀ 200 ರೂಪಾಯಿ ಬಿಲ್ ಆತು ನಮ್ದು. ಹೊಟ್ಟೆ ತುಂಬ ತಿಂದ ಒಂದೇ ಊಟಕ್ಕೆ ಇವ್ರು ಒಂದು ಉಪಹಾರಕ್ಕೆ 300 ರೂಪಾಯಿ ಖರ್ಚಾಗ್ತಾರೆ, ತೆರಿಗೆನ ಪೋಲಾಗ್ತದೆ ಇದು. ಆದ್ದರಿಂದ ಮಾಧ್ಯಮ ಸ್ನೇಹಿತರಲ್ಲಿ ನಾವು ವಿನಂತಿ ಮಾಡ್ತಾ ಇದ್ದೀನಿ, ಸರ್ಕಾರದ ಈ ಸಾರ್ವಜನಿಕರ ತೆರಿಗೆಯನ್ನು ಉಳಿಸಲಿಕ್ಕೆ ನಾವು ತಮ್ಮ ಸಹಕಾರ ಬೇಕು, ನಾವೆಲ್ಲರೂ ಕೂಡ ಪ್ರಯತ್ನ ಮಾಡೋಣ ಅಂತ ಹೇಳಿ ಬಯಸ್ತಾ ಇದ್ದೀನಿ.
ಇದು ಶಾಸಕರಿಗೆ ಸಚಿವರಿಗೆ ಮಾತ್ರ?
ಜುಲೈ 25, 24.
24 ರೀ.
ಅಂದ್ರೆ ಮತ್ತೆ ಈಗ 25ಕ್ಕ?
ಇಲ್ಲ, 25 ಮಾರ್ಚ್ದಾಗ, 25 ಮಾರ್ಚ್ನಿಂದ ಬಂದಿಲ್ಲ ರಾಜು ನಮ್ಮ ಕಡೆ ರೀ. ಅವು ಏನೋ ಬಿಲ್ ಕೊಟ್ಟ ನಂತರ ಇದನ್ನು ಕೊಡ್ತೀವಿ ಅಂದಾರೆ. ಈಗೇನು
ಅಲ್ಲ, ಇದು ಫಸ್ಟ್ ಟೈಮ್ ಅಲ್ಲ, ಫಸ್ಟ್ ಟೈಮ್ ಮಾಡಿದ್ದಾರೆ ಈ ತರ ಏನು ಮೊದಲು ಮಾಡಿದ?
ಇಲ್ಲ, ಇದು ಬರೀ ಊಟ ರೀ, ಊಟ ಒಂದು ಇದ್ರ.
ಅಲ್ಲ, ನಾನೇನ್ ಹೇಳೋದು, ಬೆಂಗಳೂರಿನಾಗ ಶಾಸಕರು ತಂದ ತಾವೇ ಊಟ ಮಾಡ್ಕೋತಾರ.
ಊಟ ಫಸ್ಟ್
ಹೌದು.
ಇದು ಯುಟಿ ಖಾದರ್ ಬಂತಂದ್ರ ಮೊದಲು ಫಸ್ಟ್ ಟೈಮ್ ಆಗೈತಿ.
ಹೌದು ಸರ್, ಫಸ್ಟ್ ಟೈಮ್ ಇದು, ದೇಶದಾಗ ಫಸ್ಟ್ ಟೈಮ್. ಯಾರೂ ಊಟ ಉಪಹಾರ ಕೊಡ್ಲಿಕ್ಕೆ ಅವಕಾಶ ಇಲ್ಲ. ಅಲ್ಲಿ ಬೆಂಗಳೂರಲ್ಲೇ ಒಂದು ಹೋಟೆಲ್ಗಳು ಕೊಟೇಶನ್ ಕರೆದ ಇವೆಲ್ಲ ಊಟದ ಬಿಲ್ಗಳು. ಅದಕ್ಕೆ ಇನ್ನು ಮುಂದಿನ ಇನ್ನು ಎರಡು ಅಧಿವೇಶನ ಬರ್ಬೇಕಲ್ಲಿ ಬೆಂಗಳೂರಲ್ಲಿ ಊಟದ ಹಣವನ್ನು ಪಾವತಿಸಿದ ನಂತರ ಕೊಡ್ತೀವಿ ಅಂತ ಹೇಳಿದಾರೆ ಅವ್ರ. ಅದು ಬಂದ ನಂತರ ಅದನ್ನು ಸಭಾಧ್ಯಕ್ಷರ ಕಡೆಯಿಂದ ವಸೂಲಿ ಮಾಡೋದು ಇದನ್ನು ಮಾಡ್ತಾನೆ. ಯಾಕಂದ್ರೆ ನಮ್ಮ ಕಡೆ ದಾಖಲೆ ಐತ್ರಿ ಅಣ್ಣಾರ, ನಿಯಮಾವಳಿಗಳಲ್ಲಿ ಅವಕಾಶ ಇರುತ್ತೆ. ಅಸೆಂಬ್ಲಿ ಸೆಕ್ರೆಟರಿನೇ ಹೇಳ್ತಾರೆ ಊಟ ಕೊಡೋದು ಉಚಿತವಾಗಿ ಇಲ್ಲಿ ಕೊಡ್ತಾರೆ. ಅದೇ ವಿಧಾನ ಪರಿಷತ್ನಲ್ಲಿ ಕೊಟ್ಟಿಲ್ಲ. ಅವ್ರು ಹೇಳ್ರು ನಾವು ಊಟ ಕೊಡೋ ಅವಕಾಶ ಇಲ್ಲ, ನಾವು ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ ವಿಧಾನ ಪರಿಷತ್ನಲ್ಲಿ. ಅದು ಡಾಕ್ಯುಮೆಂಟ್ ಐತಿ. ವಿಧಾನ ಪರಿಷತ್ನಲ್ಲಿ ಊಟ ಕೊಟ್ಟಿಲ್ಲ, ವಿಧಾನಸಭೆಯಲ್ಲಿ ಮಾತ್ರ ಕೊಟ್ಟಿದ್ದಾರೆ.
ಊಟದ ಬಟ್ಟೆ ತಗೊಂಡು ಅಲ್ಲಿ ತಗೋತಾ ಇದ್ದಾರೆ, ಎರಡು ಎರಡು ಕಡೆ ತಗೋತಾ ಇದ್ದಾರೆ.
ಹೆಂಗ್ರಿ?
ಇಲ್ಲಿ ಊಟದ ಬಟ್ಟೆ ತಗೊಂಡಿದ್ದಾರೆ 2000 ರೂಪಾಯಿ ದಿವಸಕ್ಕೆ, ಮತ್ತೆ ಅಲ್ಲಿ
ಹೌದು, ದಿನಬತ್ತೆಗಳು ತೆಗೆದುಕೊಂಡು ಊಟ ಮಾಡ್ತಾರೆ. ಊಟ ಕೊಡೋದು ರೂಲ್ಸ್ ಇಲ್ಲೇ ಇಲ್ಲ. ಇಲ್ಲಿಯೂ ಕೂಡ ನಾವು ಈ ಸರ್ತಿ ಬಂದ್ ಮಾಡ್ತೀವಿ. ಇಲ್ಲಿಯೂ ಅದನ್ನ ಯಾರು ಊಟ ಕೊಡೋಕೆ ಆರ್ಡರ್ ಮಾಡಿ ಅದನ್ನು ಕೊಡಲಿಲ್ಲ ಅಂದ್ರೆ ಜಿಲ್ಲಾಧಿಕಾರಿಗಳಿಂದ ಹಣ ವಸೂಲು ಮಾಡೋಕ್ಕಾಗ್ತೀವಿ. ಆದ್ದರಿಂದ ತಾವೆಲ್ಲ ಮಾಧ್ಯಮದಲ್ಲಿ ಬಂದಿತ್ತು, TV ಮಾಧ್ಯಮದಲ್ಲಿ, ಪತ್ರಿಕೆಗಳು ತಾವೆಲ್ಲ ಗಮನಿಸಿರಿ. ಕಂದಕೂರು ಶಾಸಕರು ಪಾಪ ಹೇಳಿದಾರೆ ಅವ್ರು, ಏನಪ್ಪ ಅಂದ್ರೆ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಇದು ಬರೀ ಮೋಜು ಮಸ್ತಿನ ಅಧಿವೇಶನ ಅಂತ ನನಗೆ ಸಾರ್ವಜನಿಕರು ಮಾತಾಡೋದು ನನ್ನ ಕಿವಿಗೆ ಬಿದ್ದೈತಿ. ಅದಕ್ಕೆ ಇನ್ನು ಮುಂದಿನ ದಿನದಲ್ಲಿ ನಾ ಇಲ್ಲಿ ಒಂದು ಕಪ್ ಚಹಾ ಸಹಿತ ಕುಡಿದಿಲ್ಲ, ನಾನು ಸ್ವಂತ ಹಣದಲ್ಲಿ ಬಂದ ಅಧಿವೇಶನದ ಕಲಾಪದಲ್ಲಿ ಭಾಗವಹಿಸ್ತು ಅಂತೇಳಿ ಉತ್ತರ ಕರ್ನಾಟಕ ಅಲ್ಲ, ಈ ನಮ್ಮ ರಾಜ್ಯದಲ್ಲೇ ಪ್ರಥಮವಾಗಿ ಅದನ್ನು ತಿಳ್ಕೊಂಡಂಥ ಶಾಸಕರು, ಅವ್ರಿಗೆ ನಾನು ಅಭಿನಂದನೆಯನ್ನು ಕೂಡ ಹೇಳ್ತೇನೆ. ಆ ಕಂದಕೂರು ಅವ್ರಿಗೆ ಯಾವ ರೀತಿ ಶಾಸಕರಿಗೆ ಏನು ಬುದ್ಧಿ ಬಂದೈತೆ ಆ ಬುದ್ಧಿ ಇವ್ರಿಗೂ ದೇವ್ರು ಕೊಡ್ಲಿಪ್ಪ, ಕೊಟ್ರೆ 15 ಕೋಟಿ ರೂಪಾಯಿ ರೊಕ್ಕ ಉಳಿತೈತೆ ನಮ್ಗೆ.
ಸರ್, ಇದು ಸಚಿವರಿಗೆ ಶಾಸಕರಿಗೆ ಮಾತ್ರನಾ ಮತ್ತೆ ಅಧಿಕಾರಿಗಳನ್ನ ಇದಾರೆ ಇದ್ರಲ್ಲಿ?
ಎಲ್ಲ ಅಧಿಕಾರಿಗಳು ಅದಾರ ಇದ್ರಾಗ. ಇದು ಇದು ಈ ಶಾಸಕರು ಊಟ ಸರಿ, ಇದು ಬೆಂಗಳೂರಲ್ಲಿ ಆಗಿದ್ದು ಶಾಸಕರಿಗೆ ಅಷ್ಟೇ ಊಟ ಕೊಟ್ಟಿದ್ದಾರೆ.
ಯಾಕಂದ್ರೆ ಇಲ್ಲಿ ಬೆಳಗಾವಿ
ಬೆಳಗಾವಿಯಲ್ಲಿ ಅಧಿಕಾರಿಗಳಿಗೆ ಶಾಸಕರಿಗೆ ಕೂಡ ಕೊಡ್ತಾರೆ. ಅದನ್ನ ಮಾಹಿತಿ ಹಾಕಿ ನಾನು ಕೇಳಿದ್ದೇನೆ, ದಿನಬತ್ತಿಗಳನ್ನ ಪಡ್ಕೊಂಡು ಅವ್ರಿಗೆ ಊಟ ಕೊಡೋಕೆ ಅವಕಾಶ ಐತೆನ? ಅಧಿಕಾರಿಗಳಂತೂ ಹೇಳ್ತಾರೆ ಇಲ್ಲ ಇಲ್ಲ ಅಂತ ರೈಟಿಂಗ್ ಕೊಟ್ರೆ ತಿಳಿವಪ್ಪ. ಅದು ಬಂದ ನಂತರ ಅದ್ರ ಬಗ್ಗೆ ಮುಂದಿನ ಹೋರಾಟ.
ಅಲ್ಲ, ಈಗ ಬೆಳಗಾವದಾಗ LH ಇಲ್ಲ, ಇರಾಕ ವ್ಯವಸ್ಥೆ ಅಂತ ಕೊಡ್ಲೇಬೇಕು.
ಹೌದು.
ಮತ್ತೆ ಅದ್ರ ಜೊತೆಗೆ ಇರಾಕ ವ್ಯವಸ್ಥೆ ಕೊಟ್ಟಾಗ ಊಟ ತಿಂಡಿ ಅದು ಆಗೋದಲ್ಲ ಅಲ್ಲಿ.
ನಂದೇನ್ರಿ, ಊಟ ತಿಂಡಿ ಕೊಡ್ಲಿ ಅವ್ರ. ಊಟ ತಿಂಡಿ ಕೊಟ್ರೆ ದಿನಬತ್ತಿಗಳನ್ನ ತಗೊಂಡು ಬಿಡ್ಬೇಕಲ್ಲೇ. 2500 ರೂಪಾಯಿ ರಾಜವನ್ನ ದಿನಬತ್ತಿ ಅಧಿವೇಶನ ನಡೆದಾಗ ಪ್ರತಿ ದಿನಕ್ಕೆ 2500 ರೂಪಾಯಿ ಊಟಕ್ಕೆ ಅಂತ ಐತೆ. ಅದು ಬೇರೆ ರಾಜ್ಯಕ್ಕೆ ಹೋದ್ರೆ ಮತ್ತೆ 5000 ರೂಪಾಯಿ ಐತೆ. ಅದಕ್ಕೆ ನಂದೇನಪ್ಪ, ದಿನಬತ್ತಿ ಕೊಡೋದಾದ್ರೆ ನಿಲ್ಲಿಸಲಿ, ದಿನಬತ್ತಿ ಕೊಡೋದು ನಿಲ್ಲಿಸಲಿ, ಅಥವಾ ದಿನಬತ್ತಿ ಕೊಡಲಿ, ದೊಡ್ಡ ಹೋಟೆಲ್ಗಳು ತೆಗಿಲಿ. ಇಲ್ಲಿ ಅವ್ರು ಯಾರು ಬೇಕು ರೊಕ್ಕ ಕೊಟ್ಟು ಏನು ಬೇಕಂತ ತಿಂತಾರೋ. ಇಲ್ಲಿ ಸುಳ್ಳ ಇದು 3 ಕೋಟಿ 4 ಕೋಟಿ ರೂಪಾಯಿ ಊಟದ ಬಿಲ್ ಹಾಕತ್ತಿಲ್ಲ. ಅವ್ರು ಭತ್ತೆ ಕೊಟ್ರೆ ಭತ್ತೆದಾಗ ಊಟ ಮಾಡೋಕೆ ದೊಡ್ಡ ಹೋಟೆಲ್ಗಳು ತೆಗಿಲಲ್ರಿ. ಸರ್ಕಾರ ತೆಗಿಲಿ, ತೆಗಿಯಾಕ ನಾವು ಅನುಮತಿ ಕೊಡ್ಲಿ.
ಭತ್ತೆನೇ ಊಟನೂ ಮಾಡ್ತಾರ.
ಹೌದು, ಎರಡು. ಮತ್ತು ಒಂದು ಚರ್ಚೆ ಅಂತೂ ಇಲ್ಲೇ ಇಲ್ಲ, ತಮಗೆಲ್ಲ ಗೊತ್ತಿದೆ, ಏನೂ ಇಲ್ಲ ಚರ್ಚೆ. ಮತ್ತು ಕಿರುನಿದ್ರೆ ಚೇರ್ನುಗಳು ಕೊಟ್ಟಿದ್ದಾರೆ, ಅದ್ರಾಗ ಅದ್ರ ಬಾಡಿಗೆ ಐತಿ 5,50,000 ರೂಪಾಯಿ ಕಿರುನಿದ್ರೆ ಚೇರ್. ಅಲ್ಲೇ ಶಾಸಕರಿಗೆ ಊಟ ಆದ ನಂತರ ಕಿರುನಿದ್ರೆ ಇತ್ತು ಅವ್ರಿಗೆ. ಕಿರುನಿದ್ರೆ ಏನಪ್ಪ, ಯಾರ್ದೋ ತಿಂದು ಅಲ್ಲಿ ನಿದ್ದೆ ಮಣಗಾಕ್ ಹೋಗ್ತೀರಿ. ಇದ್ರಾಗ ಆ ಕಿರುನಿದ್ರೆ ಚೇರ್ಗಳ ಬಾಡಿಗೆ ಇದೆ. ಅವು 15 ಚೇರ್ ತಂದಿದ್ದಾರೆ ಅಲ್ಲಿ. ಒಂದು ಚೇರ್ಗೆ 1,500 ರೂಪಾಯಿ ಬಾಡಿಗೆ ದಿನಕ್ಕೆ. ಒಂದು ಕುರ್ಚಿ ಬಾಡಿಗೆ 1,500 ರೂಪಾಯಿ. ಪರಾಯಣಗೌಡ್ರ ಇದನ್ನ ಎಟ್ಟ ಇರ್ತೈತ್ರಿ, ಬಂದ್ ಮಾಡ್ರಿ ಅಂತ ಹೇಳ್ತು. ತಿಂದು ಮಣಗಾಕ್ ಹೋಗೋದಲ್ಲ. ಮಾನ್ಯ ಶಾಸಕರಲ್ಲಿ ನಾವು ವಿನಂತಿ ಮಾಡ್ತಾನು, ಸಾರ್ವಜನಿಕರ ಬಗ್ಗೆ ಚರ್ಚೆ ಮಾಡಕ್ಕೆ ಕಲೀರಿ. ನಾವು ಊಟನೂ ಕೊಡ್ತೀವಿ, ಎಲ್ಲ ಕೊಡ್ತೀವಿ ನಿಮಗೆ, ಬರೀ ತಿಂದ ಕೇರಿ ಮೋಜು ಮಸ್ತಿ ಮಾಡಬೇಡ ಅಂತೇಳಿ ವಿನಂತಿ ಮಾಡ್ತಾ ಇದ್ದೀನಿ ನಾನು.
Okay sir.